ಅಜಿತ್ ಹನ್ಮಕ್ಕನವರ ಡೀಟೇಲ್ಸ್ ಅನ್ನ ಫೇಸ್ಬುಕ್ ಅಲ್ಲಿ ಹಾಕಿದ ತಕ್ಷಣ ಸಾಯಂಕಾಲ ಹಿರಿಯ ವಕೀಲರಾದಂತ ಧನಂಜಯ ಅವ್ರನ್ನ ಕುಣಿಸ್ಕೊಂಡು ರೋಸ್ಟ್ ಮಾಡಕ್ಕೆ ಅಜಿತ್ ಹನ್ಮಕ್ಕನವ್ರು ಟ್ರೈ ಮಾಡ್ದ. ಹೆಂಗ್ ರೋಸ್ಟ್ ಮಾಡಿದಾರೆ senior Supreme Court lawyer Dhananjay ಅವರು, ನಮ್ಮ ಸ್ನೇಹಿತರು, ಗೊತ್ತಿರೋರು ನನಗೆ. ಹೆಂಗೆ ರೋಸ್ಟ್ ಮಾಡಿದ್ರು ಅಂತಂದ್ರೆ ಏನೇನೋ ಮಾಡ್ತಾನೆ ದಿಕ್ಕು ತಪ್ಸಕ್ಕೆ. ಇವನೇ ಯಾರೋ ಅಜಿತ್ ಹನ್ಮಕ್ಕನವರೇ ಜಡ್ಜು, ಅಜಿತ್ ಹನ್ಮಕ್ಕನವರೇ ಪೊಲೀಸ್ ಇನ್ಸ್ಪೆಕ್ಟ್ರು. ಬೆಳಗ್ಗೆ ಅಜಿತ್ ಹನ್ಮಕ್ಕನವರ ಬಯೋಗ್ರಫಿ ಹಾಕಿದ್ದಕ್ಕೆ ಸಾಯಂಕಾಲ ಲೈವ್ ಹೊಡೆದವನೆ. ಯಾವ ಮಟ್ಟದ ಭಯ ಬಂದಿದೆ ಅವನಿಗೆ. ಆಮೇಲೆ ನಾನು ಎಲ್ಲಾ ಮಾಧ್ಯಮದವ್ರಿಗೂ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಇನ್ನೂ ಒಂದು ವಾರ ಈ ಹತ್ಯಾಕಾಂಡದ ಏನು ಪ್ರಸಾರ ಮಾಡಕ್ ಹೋಗ್ಬೇಡಿ. ಆಗ್ತೀವಿ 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 ಅನ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೀಫ್ ಕೇಸನ್ನ ಈಸ್ಕೊಳ್ಳಿ. ನಾನೇ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ, ಈ ಮಿಂಡ್ರಿ ದಣಿಗಳ ಹತ್ರ ಸಾವಿರಾರು ಕೋಟಿ ಇದೆ. ಮಾಧ್ಯಮದವರು ನಿಮ್ಗೂ ಕೂಡ ಬೇಕಾಗತ್ತೆ, ಈಸ್ಕೊಳ್ಳಿ. ಒಂದು ವಾರ ಓಡ್ಸಕ್ ಹೋಗ್ಬೇಡಿ. ಇದನ್ನ ನಾವ್ ಯಾರು ಬಿಡಲ್ಲ, ನಾವ್ ಯಾರು ಮಲ್ಗೋದು ಇಲ್ಲ, ನಾವ್ ಯಾರು ಬಿಡೋದು ಇಲ್ಲ. ದಿನ ಒಂದು ವಾರ ಮಾಧ್ಯಮದವರು ಈ ಧರ್ಮಸ್ಥಳ ಹತ್ಯಾಕಾಂಡನ ಓಡ್ಸಕ್ ಹೋಗ್ಬೇಡಿ. ಆಗ್ತೀವಿ ಆಗ್ತೀವಿ ಅನ್ಕೊಂಡು ಅದೆಷ್ಟು ಬೇಕೋ ಬ್ರೀಫ್ ಕೇಸ್ ಇಕ್ಕಳಿ, ನಮ್ಗೇನು ಸಮಸ್ಯೆ ಇಲ್ಲ. ಅಟ್ಲೀಸ್ಟ್ ಒಂದು ವಾರ ಆದ್ಮೇಲೆ ನಿಮ್ದೆಲ್ಲ ಹೊಟ್ಟೆ ತುಂಬಿದ್ಮೇಲೆ ಪ್ರೆಷರ್ ಜಾಸ್ತಿ ಆಯ್ತು ಅಂತ ಹೊಡೀರಿ. ಆಗೇನಾಯ್ತು? ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಯ್ತಾ? ನಿಮ್ ಹೊಟ್ಟೆನೂ ತುಂಬ್ತು, ಅಟ್ the same time ಈ ಹೋರಾಟಕ್ಕೆ ನಮ್ಗೆಲ್ಲ ಹೆಲ್ಪ್ ಮಾಡ್ದಂಗ. ನೋಡಿ, we support you.